ಸ್ನೇಹಿತರೆ, ಝೊಮ್ಯಾಟೊ ಅಂದರೆ ನಿಮಗೆಲ್ಲ ಏನು ನೆನಪಾಗುತ್ತೆ? ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಆರ್ಡರ್ಸ್ಗಳಾಗಿರ್ಬೋದು ಅಲ್ವಾ? ಆದರೆ ನಿಜ ಹೇಳಬೇಕು ಅಂದರೆ ಝೊಮ್ಯಾಟೊನ Hidden Business ಮಾಡೆಲ್ನಿಂದ ಸಾವಿರಾರು ಜನ ತಿಂಗಳಿಗೆ ಒಂದರಿಂದ ನಾಲ್ಕು ಲಕ್ಷ ರೂಪಾಯಿಗಳನ್ನು ಗಳಿಸ್ತಾ ಇದ್ದಾರೆ, ಅಂದರೆ ದುಡಿತಾ ಇದ್ದಾರೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. Welcome to my Business Ideas in Kannada YouTube channel. Zomato food ಮಾತ್ರ ಡೆಲಿವರಿ ಮಾಡೋದಿಲ್ಲ ಫ್ರೆಂಡ್ಸ್, ಅದು ಹೈಪರ್ ಪ್ಯೂರ್ ಅನ್ನೋ ಪ್ಲಾಟ್ಫಾರ್ಮನ್ನು ರನ್ ಕೂಡ ಮಾಡುತ್ತೆ. ಹೈಪರ್ ಪ್ಯೂರ್ ಅಂದರೆ ರೆಸ್ಟೋರೆಂಟ್ಗಳಿಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ಸಪ್ಲೈ ಮಾಡುವ ಒಂದು ದೊಡ್ಡ ಸಪ್ಲೈ ಚೈನ್ ಆಗಿದೆ. ಅದು ಹತ್ತು ಸಾವಿರಕ್ಕೂ ಹೆಚ್ಚು ರೆಸ್ಟೋರೆಂಟ್ಗಳಿಗೆ ಡೈರೆಕ್ಟಾಗಿ ಡೆಲಿವರಿ ಕೂಡ ಮಾಡುತ್ತೆ. ಇಲ್ಲಿ ನೀವು ಡೆಲಿವರಿ ಬಾಯ್ ಆಗಬೇಕಾಗಿಲ್ಲ, ಬದಲಿಗೆ ಸಪ್ಲೈಯರ್ ಆಗಿ ಬಿಸ್ನೆಸ್ ಕೂಡ ಮಾಡಬಹುದು. ಹೈಪರ್ ಪ್ಯೂರ್ನಲ್ಲಿ ನೀವು ಏನೆಲ್ಲ ಸೇಲ್ ಮಾಡ್ಬೋದು ಅಂದರೆ ತರಕಾರಿಗಳು, ಹಣ್ಣುಗಳು, ಧಾನ್ಯಗಳು, ಸ್ಪೈಸಸ್, ಪಲ್ಸಸ್, ಡೈರಿ ಪ್ರಾಡಕ್ಟ್ಸ್ಗಳು, ಪ್ಯಾಕೇಜ್ಡ್ ಫುಡ್ಸ್ ಆದಂತಹ ಹಿಟ್ಟುಗಳು, ಸಾಸ್ಗಳು, ಸ್ನ್ಯಾಕ್ಸ್ಗಳು, ಇನ್ನೂ ಇತ್ಯಾದಿ. ಅದನ್ನು ಬಿಟ್ಟರೆ ಕ್ಲೀನಿಂಗ್ ಗೂಡ್ಸ್ ಮತ್ತು ಡಿಸ್ಪೋಸಬಲ್ಸ್ ಕೂಡ ನೀವು ಸೇಲ್ ಮಾಡ್ಬೋದು. ಹಾಗಾದರೆ ಈ ಅವಕಾಶ ಯಾರ್ಯಾರಿಗೆಲ್ಲ ಇದೆ ಅಂತ ನೋಡೋಣ ಬನ್ನಿ. ರೈತರಿಗೆ, ದಿನಸಿ ಅಂಗಡಿ ಮಾಲೀಕರಿಗೆ, ಹೋಲ್ಸೇಲರ್ಗಳಿಗೆ, ಸಣ್ಣ ಕೈಗಾರಿಕೆ ಮಾಡುವಂತಹವರಿಗೆ ಹಾಗೂ ಟ್ರೇಡರ್ಗಳಿಗೆ. ಇನ್ನು ಇದನ್ನು ಸ್ಟಾರ್ಟ್ ಮಾಡೋಕೆ ರಿಕ್ವೈರ್ಮೆಂಟ್ಸ್ ಅಂತ ಏನೆಲ್ಲ ಬರುತ್ತೆ, ಏನೆಲ್ಲ ಬೇಕು ಅಂದರೆ ಇದಕ್ಕೆ ನೀವು ಜಿ ಎಸ್ ಟಿ ನಂಬರ್ ಹೊಂದಿರಬೇಕು, F S S A I licence ಹೊಂದಿರಬೇಕು, ಅಂದರೆ ಫುಡ್ ಲೈಸೆನ್ಸ್ ಹೊಂದಿರಬೇಕು, ಬ್ಯಾಂಕಲ್ಲಿ ನಿಮ್ದು ಅಕೌಂಟ್ ಇರಬೇಕು, ಪ್ರಾಡಕ್ಟ್ ಅವೈಲಬಿಲಿಟಿ ಇರಬೇಕು, ಅದಕ್ಕೆ ತಕ್ಕನಾದಂತಹ ಪ್ರಾಪರ್ ಪ್ಯಾಕೇಜಿಂಗ್ ಇರಬೇಕು ಹಾಗೂ ಸ್ಮಾರ್ಟ್ಫೋನ್ನ ಆಕ್ಸೆಸ್ ಇರಬೇಕು. ಇವೆಲ್ಲ ನಿಮ್ಮ ಹತ್ರ ಇದ್ದರೆ ನೀವು Zomato Hyperpure ಸಪ್ಲೈಯರ್ ಆಗ್ಬೋದು, ಬಿಸ್ನೆಸ್ ಮಾಡಬಹುದು. ಹಾಗಾದರೆ ಇದನ್ನು ರಿಜಿಸ್ಟರ್ ಮಾಡ್ಕೊಳ್ಳೋದು ಹೇಗೆ? ಅದು ತುಂಬ ಈಸಿ. ನೀವು W W W dot Hyperpure dot ಕಾಮ್ಗೆ visit ಮಾಡಿ ಸಪ್ಲೈಯರ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರು ಕೇಳೋ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಿದರೆ ನಂತರ ನೀವು ನಿಮ್ಮ ಪ್ರಾಡಕ್ಟ್ಗಳನ್ನು ಲಿಸ್ಟ್ ಮಾಡಬಹುದು. ಲಿಸ್ಟ್ ಮಾಡಿದರೆ ಮುಗೀತು. ನಂತರ ಝೊಮ್ಯಾಟೊ ಲಾಜಿಸ್ಟಿಕ್ ಇದನ್ನು ಹ್ಯಾಂಡಲ್ ಮಾಡ್ಕೊಳ್ತಾರೆ. ನಿಮಗೆ ಡೆಲಿವರಿ ಬಗ್ಗೆನೂ ತಲೆನೋವಿರೋಲ್ಲ. ಸಿಂಪಲ್ ಇದೆ ಅಲ್ವಾ? ಹೈಪರ್ ಪ್ಯೂರ್ ಆಲ್ರೆಡಿ ಸಾವಿರಾರು ಜನ ಸಪ್ಲೈಯರ್ಸ್ಗಳನ್ನು ಆನ್ಬೋರ್ಡ್ ಮಾಡಿಕೊಂಡಿದೆ. ರೈತರಿಂದ ಹಿಡಿದು ದಿನಸಿ ಅಂಗಡಿ ಮಾಲೀಕರವರೆಗೆ ಎಲ್ಲರೂ ತಿಂಗಳಿಗೆ ಲಕ್ಷ ಲಕ್ಷ ರೂಪಾಯಿಗಳನ್ನು ದುಡಿತಾ ಇದ್ದಾರೆ. ಅದಕ್ಕೆ ಹೇಳೋದು, ಝೊಮ್ಯಾಟೊ ಬಿಸ್ನೆಸ್ ಫುಡ್ ಡೆಲಿವರಿಗೆ ಮಾತ್ರ ಅಲ್ಲ, ಇದನ್ನು ಸಪ್ಲೈ ಚೈನ್ ಹಿಡನ್ ಟ್ರೆಸರ್ ಅಂತಾನೂ ಕರಿಬಹುದು. Zomato Hyperpure ಹಿಡನ್ ಮಾಡೆಲ್ನಿಂದ ಫುಡ್ ಡೆಲಿವರಿ ಮಾಡದೆ ಹೇಗೆ ದುಡ್ಡನ್ನು ದುಡಿಬಹುದು ಅಂತ ನಿಮಗೆಲ್ಲ ಗೊತ್ತಾಯಿತು ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನೇ ನಿಮಗೆ ರಿಜಿಸ್ಟರ್ ಆಗೋದು ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ಗೈಡ್ ಮಾಡಿ ತೋರಿಸ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನೆಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.